गोलमाल है भाई, सब गोलमाल है।
ನಮಸ್ಕಾರ ವೀಕ್ಷಕರೇ, ಜನತಾ ಧ್ವನಿ ನಡೆ ಆರೋಗ್ಯದ ಕಡೆಗೆ ಸ್ವಾಗತ.
गोलमाल है भाई, सब गोलमाल है।
ಇಳಕಲ್ ತಾಲೂಕಿನಲ್ಲಿ ತೊಂಡಿಹಾಳ ಗ್ರಾಮದಲ್ಲಿ ಕಾಣಿಯಾದ ಎರಡು ಹಾಸ್ಪಿಟಲ್ ಹುಡುಕಿ ಕೊಡಿ ಎಂದು ನಿಮ್ಮ ಜನತಾ ಧ್ವನಿ ಸತತವಾಗಿ ವರದಿ ಬಿತ್ತರಿಸಿತ್ತು.
गोलमाल है भाई, सब गोलमाल है।
ಹೌದು ವೀಕ್ಷಕರೇ, ಇಳಕಲ್ ತಾಲೂಕಿನ ತೊಂಡಿಹಾಳ ಗ್ರಾಮದಲ್ಲಿ ಒಟ್ಟು ಒಂದೂರ ಇಪ್ಪತ್ತೊಂಬತ್ತು ಬೆಡ್ ಹೊಂದಿರುವ ಎರಡು ಹಾಸ್ಪಿಟಲ್ ಮಿಸ್ಟರ್ ವೇಜಿ ಕೂಡಲ್ಗಿ ಮಠ ಅವರ ಮಾಲೀಕತ್ವದಲ್ಲಿ ಸರ್ಟಿಫಿಕೇಟ್ ಹೊಂದಿತ್ತು. ಅದು ದಾಖಲೆಗಳಲ್ಲಿ ಮಾತ್ರ ಇತ್ತು. ಸ್ಥಳದಲ್ಲಿ ಹಾಸ್ಪಿಟಲ್ ಇಲ್ಲ ಎಂದು ನಿಮ್ಮ ಜನತಾ ಧ್ವನಿ ದಾಖಲೆ ಸಮೇತ ವರದಿ ಬಿತ್ತರಿಸಿತ್ತು.
गोलमाल है भाई, सब गोलमाल है।
ನಿರಂತರ ವರದಿಗಳ ಜೊತೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ದಾಖಲೆಗಳ ಸಮೇತ ನೇರವಾಗಿ ಭೇಟಿಯಾಗಿ ದೂರು ಕೂಡ ಸಲ್ಲಿಸಲಾಗಿತ್ತು. ಸಂಬಂಧಪಟ್ಟ ಅಧಿಕಾರಿಗಳು ನಿಯಮದ ಪ್ರಕಾರ ತನಿಖೆ ನಡೆಸಿ ಅಲ್ಲಿ ಹಾಸ್ಪಿಟಲ್ ಇಲ್ಲ ಎಂದು ವರದಿ ನೀಡಿದ್ರು. ನಿಮ್ಮ ಜನತಾ ಧ್ವನಿಯ ನಿರಂತರ ವರದಿ ಹಾಗೂ ಸತತವಾಗಿ ಅಧಿಕಾರಿಗಳಿಂದ ದಿನದಿಂದ ದಿನದ ಮಾಹಿತಿ ಪಡೆಯುತ್ತಿತ್ತು. ವರದಿಯನ್ನ ಪರಿಶೀಲಿಸಿದ ಜಿಲ್ಲಾ ವೈದ್ಯಾಧಿಕಾರಿ ಡಾಕ್ಟರ್ ಮಂಜುನಾಥ್ ಡಿಎನ್ ರವರು ಈ ಎರಡು ಹಾಸ್ಪಿಟಲ್ ಸರ್ಟಿಫಿಕೇಟ್ ಹಿಂಪಡೆಯಲು ಪ್ರಸ್ತಾವನೆ ಆಯುಕ್ತರಿಗೆ ಪತ್ರದ ಮುಖಾಂತರ ತಿಳಿಸಿದ್ದಾರೆ. ಹಾಸ್ಪಿಟಲ್ ನೀಡಿದ ಅನುಮತಿಯನ್ನ ಮರಳಿ ಪಡೆದಿದ್ದಾರೆ.
गोलमाल है भाई, सब गोलमाल है।
ಅಲ್ಲದೆ ಸುಳ್ಳು ದಾಖಲೆ ನೀಡಿದವರ ವಿರುದ್ಧ ಮತ್ತು ಪರವಾನಗಿ ನೀಡಿದ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ನಾವು ಕಚೇರಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಜಿಲ್ಲಾ ವೈದ್ಯಾಧಿಕಾರಿ ಡಾಕ್ಟರ್ ಮಂಜುನಾಥ್ ಡಿಎನ್ ರವರು ನಿಮ್ಮ ಜನತಾ ಧ್ವನಿಗೆ ತಿಳಿಸಿದ್ದಾರೆ. ಮತ್ತೆ ಸಿಗೋಣ ವಿಶೇಷ ಸುದ್ದಿಯೊಂದಿಗೆ. ನಮಸ್ಕಾರ.
गोलमाल है भाई, सब गोलमाल है।